Hi students, welcome to Anu Educational Channel. ಐದನೇ ತರಗತಿ ಗಣಿತ ಭಾಗ ಎರಡು, ಅಧ್ಯಾಯ ನಾಲ್ಕು, ದಶಮಾಂಶ ಭಿನ್ನರಾಶಿಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ ಒಂದು, ಕೆಳಗಿನ ದಶಮಾಂಶಗಳನ್ನು ಓದಿ ಮತ್ತು ಪದಗಳಲ್ಲಿ ಬರೆಯಿರಿ. ಇಲ್ಲಿ ಕೊಟ್ಟಿರುವಂತಹ ದಶಮಾಂಶಗಳನ್ನು ನಾವು ಓದಿ ಅವುಗಳನ್ನು ಪದಗಳಲ್ಲಿ ಬರೆಯಬೇಕು. ಮೊದಲನೇ ಪ್ರಶ್ನೆ ಸೊನ್ನೆ ಬಿಂದು ಐದು, ಇದನ್ನು ನಾವು ಈಗ ಪದದಲ್ಲಿ ಬರೆಯೋಣ. ಸೊನ್ನೆ ಬಿಂದು ಐದು, ಸೊನ್ನೆ ಬಿಂದು ಐದು. ಎರಡನೇ ಪ್ರಶ್ನೆ ಸೊನ್ನೆ ಬಿಂದು ಒಂದು ಮೂರು, ಸೊನ್ನೆ ಬಿಂದು ಒಂದು ಮೂರು. ಇಲ್ಲಿ ನಾವು ಬಿಂದುವಿನ ನಂತರದ ಸಂಖ್ಯೆಗಳನ್ನು ಬಿಡಿ ಬಿಡಿಯಾಗಿ ಓದಬೇಕು. ಹದಿಮೂರು ಎಂದು ಓದುವಂತಿಲ್ಲ. ಇಲ್ಲಿ ನಾವು ಬಿಂದುವಿನ ನಂತರ ಇರುವುದರಿಂದ ಒಂದು ಮತ್ತು ಮೂರು ಎಂದು ಓದಬೇಕು. ಮೂರನೇ ಪ್ರಶ್ನೆ ಒಂದು ಬಿಂದು ಏಳು, ಒಂದು ಬಿಂದು ಏಳು. ನಾಲ್ಕನೇ ಪ್ರಶ್ನೆ ಐದು ಬಿಂದು ಎರಡು ಒಂದು, ಐದು ಬಿಂದು ಎರಡು ಒಂದು. ಪ್ರಶ್ನೆ ನಂಬರ್ ಎರಡು, ಕೆಳಗೆ ಕೊಟ್ಟಿರುವುದನ್ನು ಸಂಖ್ಯೆಗಳಲ್ಲಿ ಬರೆಯಿರಿ. ಇಲ್ಲಿ ಸಂಖ್ಯೆಗಳಲ್ಲಿ ಕೊಟ್ಟಿರುವುದನ್ನು ನಾವು ಈಗ ಪದಗಳಲ್ಲಿ ಬರೆದಿದ್ದೇವೆ. ಈಗ ನಾವು ಪದಗಳಲ್ಲಿ ಕೊಟ್ಟಿರುವುದನ್ನು ಸಂಖ್ಯೆಗಳಲ್ಲಿ ಬರೆಯಬೇಕು. ಮೊದಲನೇ ಪ್ರಶ್ನೆ ಸೊನ್ನೆ ಬಿಂದು ಒಂದು ಎರಡು, ಸೊನ್ನೆ ಬಿಂದು ಒಂದು ಎರಡು, ಸೊನ್ನೆ ಬಿಂದು ಒಂದು ಎರಡು ಸಂಖ್ಯೆಗಳಲ್ಲಿ ಬರೆದಿದ್ದೇವೆ. ಎರಡನೇ ಪ್ರಶ್ನೆ ಆರು ಬಿಂದು ಎಂಟು, ಆರು ಬಿಂದು ಎಂಟು, ಹತ್ತು ಬಿಂದು ಐದು, ಹತ್ತು ಬಿಂದು ಐದು. ನಾಲ್ಕನೇ ಪ್ರಶ್ನೆ ನಾಲ್ಕು ಬಿಂದು ಸೊನ್ನೆ ಎರಡು, ನಾಲ್ಕು ಬಿಂದು ಸೊನ್ನೆ ಎರಡು. ಐದನೇ ಪ್ರಶ್ನೆ ಆರು ಬಿಂದು ಎಂಟು ನಾಲ್ಕು, ಆರು ಬಿಂದು ಎಂಟು ನಾಲ್ಕು. ಆರನೇ ಪ್ರಶ್ನೆ ನೂರ ಎಂಟು ಬಿಂದು ಸೊನ್ನೆ ಆರು. ಈಗ ನಾವು ಇಲ್ಲಿ ಒಂದು ನೂರ ಎಂಟನ್ನು ಬರೆಯಬೇಕು. ಬಿಂದು ಸೊನ್ನೆ ಆರು, ಸೊನ್ನೆ ಆರು. ಈಗ ನಾವು ಪದಗಳಲ್ಲಿ ಕೊಟ್ಟಿರುವ ದಶಮಾಂಶಗಳನ್ನು ಸಂಖ್ಯೆಗಳಲ್ಲಿ ಬರೆದಿದ್ದೇವೆ. ಮೂರನೇ ಪ್ರಶ್ನೆ, ಬಿಟ್ಟ ಜಾಗಗಳನ್ನು ತುಂಬಿರಿ. ಪ್ರಶ್ನೆ ನಂಬರ್ ಒಂದು, ಎಂಟು millimetre equals to dash centimetre. ಇಲ್ಲಿ ಅವರು ನಾಲ್ಕು ಪ್ರಶ್ನೆಗಳನ್ನು ಮಿಲಿಮೀಟರ್ನಿಂದ ಸೆಂಟಿಮೀಟರ್ಗೆ ಪರಿವರ್ತಿಸುವುದನ್ನು ಕೊಟ್ಟಿದ್ದಾರೆ. ಈಗ ನಾವು ಮಿಲಿಮೀಟರ್ನಿಂದ ಸೆಂಟಿಮೀಟರ್ಗೆ ಪರಿವರ್ತಿಸೋಣ.
ಎಂಟು millimetre equals to dash centimetre. ಇಲ್ಲಿ ಒಂದು ಸೆಂಟಿಮೀಟರ್ಗೆ ಹತ್ತು ಮಿಲಿಮೀಟರ್ಗಳು. ಆದ್ದರಿಂದ ನಾವು ಇಲ್ಲಿ ಎಂಟು ಮಿಲಿಮೀಟರನ್ನು ಸೆಂಟಿಮೀಟರ್ಗೆ ಪರಿವರ್ತಿಸುವಾಗ ಎಂಟನ್ನು ಹತ್ತರಿಂದ ಭಾಗಿಸಬೇಕು. ಎಂಟು ಭಾಗಿಸು ಹತ್ತು. ಈಗ ನಾವು ಈ ಭಿನ್ನರಾಶಿಯಲ್ಲಿರುವ ಸಂಖ್ಯೆಯನ್ನು ದಶಮಾಂಶಕ್ಕೆ ಪರಿವರ್ತಿಸೋಣ. ಇಲ್ಲಿ ಎರಡು ಸಂಖ್ಯೆ ಇರುವುದರಿಂದ ನಾವು ಇಲ್ಲೂ ಕೂಡ ಎರಡು ಸಂಖ್ಯೆಯಾಗುವಂತೆ ಬರೆಯಬೇಕು. ಒಂದು ಸಂಖ್ಯೆಯನ್ನು ಅಂಶದಲ್ಲಿರುವುದನ್ನು ತೆಗೆದುಕೊಳ್ಳೋಣ, ಇನ್ನೊಂದು ಸಂಖ್ಯೆ ಇಲ್ಲ, ಆದ್ದರಿಂದ ನಾವು ಇನ್ನೊಂದು ಸಂಖ್ಯೆಯನ್ನು ಸೊನ್ನೆ ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ ಒಂದು ಸೊನ್ನೆ ಇದೆ, ಒಂದು ಸೊನ್ನೆ ಇರುವುದರಿಂದ ನಾವು ಒಂದು ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡಬೇಕು. ಸೊನ್ನೆ ಬಿಂದು ಎಂಟು ಬಂದಿದೆ, ಆದ್ದರಿಂದ ಎಂಟು ಮಿಲಿಮೀಟರ್ ಈಕ್ವಲ್ಸ್ ಟು ಸೊನ್ನೆ ಬಿಂದು ಎಂಟು ಸೆಂಟಿಮೀಟರ್. ಎರಡನೇ ಪ್ರಶ್ನೆ, ಎಪ್ಪತ್ತೈದು millimetre equals to dash centimetre. ಈಗ ನಾವು ಎಪ್ಪತ್ತೈದನ್ನು ಹತ್ತರಿಂದ ಭಾಗಿಸೋಣ. ಎಪ್ಪತ್ತೈದು ಭಾಗಿಸು ಹತ್ತು. ಇಲ್ಲೀಗ ಎರಡು ಸಂಖ್ಯೆಗಳು ಬೇಕು, ಎರಡು ಸಂಖ್ಯೆಗಳು ನಮಗೆ ಅಂಶದಲ್ಲಿಯೇ ಇವೆ. ಎಪ್ಪತ್ತೈದು, ಇಲ್ಲಿ ಒಂದು ಸೊನ್ನೆ ಇದೆ, ಆದ್ದರಿಂದ ನಾವು ಒಂದು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡಬೇಕು. ಆದ್ದರಿಂದ ಎಪ್ಪತ್ತೈದು ಮಿಲಿಮೀಟರ್ ಈಕ್ವಲ್ಸ್ ಟು ಏಳು ಬಿಂದು ಐದು ಸೆಂಟಿಮೀಟರ್. ಮೂರನೇ ಪ್ರಶ್ನೆ, ಎಂಟು ಸೆಂಟಿಮೀಟರ್ ಐದು millimetre equals to dash centimetre. ಈಗ ನಾವು ಸೆಂಟಿಮೀಟರ್ನಲ್ಲಿರುವುದನ್ನು ಹಾಗೆ ಬರೆಯೋಣ. ಎಂಟು ಪ್ಲಸ್ ಐದು ಮಿಲಿಮೀಟರನ್ನು ನಾವು ಈಗ ಸೆಂಟಿಮೀಟರ್ಗೆ ಪರಿವರ್ತಿಸಬೇಕು. ಐದು ಭಾಗಿಸು ಹತ್ತು. ಈಗ ಎಂಟು ಪ್ಲಸ್ ಇಲ್ಲಿ ಎರಡು ಅಂಕಿಗಳು ಬೇಕು, ಒಂದು ಅಂಕಿ ಅಂಶದಲ್ಲಿರುವುದನ್ನು ಬರೆಯೋಣ ಐದು, ಇನ್ನೊಂದು ಅಂಕಿ ಇಲ್ಲ, ಇನ್ನೊಂದು ಅಂಕಿಯನ್ನು ನಾವು ಸೊನ್ನೆ ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ ಒಂದು ಸೊನ್ನೆ ಇದೆ, ಆದ್ದರಿಂದ ಒಂದು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡೋಣ. ಎಂಟು ಪ್ಲಸ್ ಸೊನ್ನೆ ಐದು. ಈಗ ನಾವು ಎಂಟಕ್ಕೆ ಸೊನ್ನೆ ಬಿಂದು ಐದನ್ನು ಕೂಡಿಸಬೇಕು. ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ, ಸೊನ್ನೆ ಎಂದು ತೆಗೆದುಕೊಳ್ಳೋಣ. ಐದು ಪ್ಲಸ್ ಜೀರೋ ಐದು, ಬಿಂದುವಿಗೆ ಬಿಂದು, ಎಂಟು ಪ್ಲಸ್ ಜೀರೋ ಎಂಟು. ಆದ್ದರಿಂದ ಎಂಟು ಸೆಂಟಿಮೀಟರ್ ಐದು ಮಿಲಿಮೀಟರ್ ಈಕ್ವಲ್ಸ್ ಟು ಎಂಟು ಬಿಂದು ಐದು ಸೆಂಟಿಮೀಟರ್ ಆಗಿದೆ. ನಾಲ್ಕನೇ ಪ್ರಶ್ನೆ, ಐದು ನೂರ ಇಪ್ಪತ್ತೈದು millimetre equals to dash centimetre. ಐದು ನೂರ ಇಪ್ಪತ್ತೈದನ್ನು ನಾವು ಈಗ ಹತ್ತರಿಂದ ಭಾಗಿಸೋಣ. ಇಲ್ಲಿ ಮೂರು ಸಂಖ್ಯೆಗಳಿವೆ, ಮೂರು ಅಂಕಿಗಳನ್ನು ಬರೆಯಬೇಕು. ಐದು ನೂರ ಇಪ್ಪತ್ತೈದು, ಇಲ್ಲಿ ಒಂದು ಸೊನ್ನೆ ಇದೆ, ಆದ್ದರಿಂದ ನಾವು ಒಂದು ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡಬೇಕು. ಐವತ್ತೆರಡು ಬಿಂದು ಐದು ಸೆಂಟಿಮೀಟರ್.
ಪ್ರಶ್ನೆ ನಂಬರ್ ನಾಲ್ಕು, ಬಿಟ್ಟ ಜಾಗ ಭರ್ತಿ ಮಾಡಿರಿ. ಒಂದು ಎಂಟು centimetre equals to dash metre. ಇಲ್ಲಿ ನಾವು ಸೆಂಟಿಮೀಟರ್ನಲ್ಲಿರುವ ಸಂಖ್ಯೆಗಳನ್ನು ಮೀಟರ್ಗೆ ಪರಿವರ್ತಿಸಬೇಕು. ಸೆಂಟಿಮೀಟರ್ನಿಂದ ಮೀಟರ್ಗೆ ಪರಿವರ್ತಿಸುವಾಗ ಒಂದು ಮೀಟರ್ ಈಕ್ವಲ್ಸ್ ಟು ಒಂದು ನೂರು ಸೆಂಟಿಮೀಟರ್ ಆಗಿದೆ. ಆದ್ದರಿಂದ ನಾವು ಸೆಂಟಿಮೀಟರ್ನಲ್ಲಿರುವುದನ್ನು ನೂರರಿಂದ ಭಾಗಿಸಬೇಕು. ಎಂಟು ಸೆಂಟಿಮೀಟರ್ ಇದೆ, ಎಂಟು ಭಾಗಿಸು ಒಂದು ನೂರು. ಈಗ ಇಲ್ಲಿ ಮೂರು ಅಂಕಿಗಳಿರುವುದರಿಂದ ಇಲ್ಲೂ ಕೂಡ ನಾವು ಮೂರು ಅಂಕಿಗಳನ್ನು ಬರೆಯಬೇಕು. ಒಂದು ಅಂಕಿ ಎಂಟು ಅಂಶದಲ್ಲಿದೆ, ಇನ್ನೆರಡು ಅಂಕಿಗಳು ಇಲ್ಲ, ಎರಡು ಸೊನ್ನೆಯನ್ನು ತೆಗೆದುಕೊಳ್ಳೋಣ. ಇಲ್ಲಿ ಎರಡು ಸೊನ್ನೆಗಳಿದ್ದಾವೆ. ಎರಡು ಸೊನ್ನೆ ಇರುವುದರಿಂದ ನಾವು ಎರಡು ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡಬೇಕು. ಸೊನ್ನೆ ಬಿಂದು ಸೊನ್ನೆ ಎಂಟು ಬಂದಿದೆ. ಆದ್ದರಿಂದ ಎಂಟು ಸೆಂಟಿಮೀಟರ್ ಈಕ್ವಲ್ಸ್ ಟು ಸೊನ್ನೆ ಬಿಂದು ಸೊನ್ನೆ ಎಂಟು ಮೀಟರ್. ಎರಡನೇ ಪ್ರಶ್ನೆ, ಎಪ್ಪತ್ತೆರಡು centimetre equals to dash metre. ಎಪ್ಪತ್ತೆರಡು ಭಾಗಿಸು ಒಂದು ನೂರು. ಈಗ ಇಲ್ಲಿ ಎರಡು ಸಂಖ್ಯೆಗಳಿದ್ದಾವೆ, ಎಪ್ಪತ್ತೆರಡು, ಇನ್ನೊಂದು ಸಂಖ್ಯೆಯನ್ನು ಸೊನ್ನೆ ಎಂದು ತೆಗೆದುಕೊಳ್ಳೋಣ. ಇಲ್ಲಿ ಎರಡು ಸೊನ್ನೆ ಇದೆ, ಆದ್ದರಿಂದ ನಾವು ಎರಡು ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡಬೇಕು. ಸೊನ್ನೆ ಬಿಂದು ಏಳು ಎರಡು ಬಂತು, ಸೊನ್ನೆ ಬಿಂದು ಏಳು ಎರಡು ಮೀಟರ್. ಪ್ರಶ್ನೆ ನಂಬರ್ ಮೂರು, ಮೂರು ನೂರ ಎಪ್ಪತ್ತೈದು centimetre equals to dash metre. ಮೂರು ನೂರ ಎಪ್ಪತ್ತೈದು ಭಾಗಿಸು ಒಂದು ನೂರು. ಇಲ್ಲಿ ಮೂರು ಅಂಕಿಗಳು ಬೇಕು, ಮೂರು ಅಂಕಿಗಳು ನಮಗೆ ಅಂಶದಲ್ಲಿಯೇ ಇದ್ದಾವೆ. ಮೂರು ನೂರ ಎಪ್ಪತ್ತೈದು, ಇಲ್ಲಿ ಎರಡು ಸೊನ್ನೆಗಳಿದ್ದಾವೆ, ಎರಡು ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡೋಣ. ಮೂರು ಬಿಂದು ಏಳು ಐದು ಮೀಟರ್. ನಾಲ್ಕನೇ ಪ್ರಶ್ನೆ, ನಾಲ್ಕು ಮೀಟರ್ ಎಂಬತ್ತು centimetre equals to dash metre. ಮೀಟರ್ನಲ್ಲಿರುವುದನ್ನು ಹಾಗೆ ಇಡೋಣ, ನಾಲ್ಕು ಪ್ಲಸ್ ಇಲ್ಲಿ ಸೆಂಟಿಮೀಟರ್ನಲ್ಲಿರುವುದನ್ನು ಪರಿವರ್ತಿಸೋಣ, ಎಂಬತ್ತು ಭಾಗಿಸು ನೂರು. ಈಗ ನಾಲ್ಕು ಪ್ಲಸ್ ಮೂರು ಅಂಕಿಗಳು ಬೇಕು, ಎರಡು ಅಂಕಿಗಳು ಅಂಶದಲ್ಲಿದ್ದಾವೆ, ಎಂಟು ಮತ್ತು ಸೊನ್ನೆ, ಇನ್ನೊಂದು ಅಂಕಿಯನ್ನು ಸೊನ್ನೆ ಎಂದು ತೆಗೆದುಕೊಳ್ಳೋಣ. ಇಲ್ಲಿ ಎರಡು ಸೊನ್ನೆ ಇದೆ, ಇಲ್ಲೂ ಕೂಡ ನಾವು ಎರಡು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡಬೇಕು. ನಾಲ್ಕು ಪ್ಲಸ್ ಸೊನ್ನೆ ಬಿಂದು ಎಂಟು ಸೊನ್ನೆ. ಈಗ ನಾವು ನಾಲ್ಕಕ್ಕೆ ಸೊನ್ನೆ ಬಿಂದು ಎಂಟು ಸೊನ್ನೆಯನ್ನು ಕೂಡಿಸೋಣ. ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ, ಆದ್ದರಿಂದ ಎರಡು ಸೊನ್ನೆಯನ್ನು ತೆಗೆದುಕೊಂಡಿದ್ದೇವೆ. ಸೊನ್ನೆ ಪ್ಲಸ್ ಸೊನ್ನೆ ಸೊನ್ನೆ, ಎಂಟು ಪ್ಲಸ್ ಸೊನ್ನೆ ಎಂಟು, ನಾಲ್ಕು ಪ್ಲಸ್ ಸೊನ್ನೆ ನಾಲ್ಕು ಆಗಿದೆ. ಆದ್ದರಿಂದ ನಾಲ್ಕು ಬಿಂದು ಎಂಟು ಸೊನ್ನೆ ಮೀಟರ್ ಆಗಿದೆ. ಐದನೇ ಪ್ರಶ್ನೆ, ಹದಿನೈದು ಮೀಟರ್ ಆರು centimetre equals to dash metre. ಹದಿನೈದು ಮೀಟರ್ನಲ್ಲಿಯೇ ಇದೆ, ಹಾಗೆ ಇರಲಿ. ಪ್ಲಸ್ ಆರು ಸೆಂಟಿಮೀಟರನ್ನು ಪರಿವರ್ತಿಸೋಣ, ಆರು ಭಾಗಿಸು ನೂರು. ಇಲ್ಲಿ ಐದು ಪ್ಲಸ್ ಮೂರು ಸಂಖ್ಯೆಗಳು ಬೇಕು, ಒಂದು ಅಂಕಿ ಆರಾಗಿದೆ, ಇನ್ನು ಎರಡು ಅಂಕಿಗಳನ್ನು ಸೊನ್ನೆಯಾಗಿ ತೆಗೆದುಕೊಳ್ಳೋಣ. ಎರಡು ಸೊನ್ನೆ ಇದೆ, ಎರಡು ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡಬೇಕು.
ಐದು ಪ್ಲಸ್ ಸೊನ್ನೆ ಬಿಂದು ಸೊನ್ನೆ ಆರು ಕೂಡಿಸಬೇಕು. ಐದು ಪ್ಲಸ್ ಸೊನ್ನೆ ಬಿಂದು ಸೊನ್ನೆ ಆರು, ಇಲ್ಲಿ ಎರಡು ಸೊನ್ನೆಯನ್ನು ಸೇರಿಸೋಣ. ಆರು ಸೊನ್ನೆ ಬಿಂದು ಐದು ಪ್ಲಸ್ ಜೀರೋ ಐದಾಗಿದೆ. ಆದ್ದರಿಂದ ಹದಿನೈದು ಮೀಟರ್ ಆರು ಸೆಂಟಿಮೀಟರ್ ಎಂದರೆ ಐದು ಬಿಂದು ಸೊನ್ನೆ ಆರು ಮೀಟರ್. ಪ್ರಶ್ನೆ ನಂಬರ್ ಐದು, ದಶಮಾಂಶ ಭಿನ್ನರಾಶಿಗಳಲ್ಲಿ ಬರೆಯಿರಿ. ಮೊದಲನೇ ಪ್ರಶ್ನೆ, ಎಪ್ಪತ್ತೈದು ಪೈಸೆಗಳು ಈಕ್ವಲ್ಸ್ ಟು ಡ್ಯಾಶ್ ರೂಪಾಯಿ. ಇಲ್ಲಿ ನಾವು ಪೈಸೆಗಳನ್ನು ರೂಪಾಯಿಗೆ ಪರಿವರ್ತಿಸಬೇಕು. ಪೈಸೆಗಳನ್ನು ರೂಪಾಯಿಗೆ ಪರಿವರ್ತಿಸುವಾಗ ಒಂದು ರೂಪಾಯಿಗೆ ನೂರು ಪೈಸೆಗಳು. ಆದ್ದರಿಂದ ಇಲ್ಲಿರುವ ಎಲ್ಲ ಪೈಸೆಗಳಿಗೆ ನಾವು ನೂರರಿಂದ ಭಾಗಿಸಬೇಕು. ಒಂದು ರೂಪಾಯಿ ಈಕ್ವಲ್ಸ್ ಟು ಒಂದು ನೂರು ಪೈಸೆ. ಈಗ ನಾವು ಎಪ್ಪತ್ತೈದು ಪೈಸೆ ಇರುವುದರಿಂದ ಎಪ್ಪತ್ತೈದನ್ನು ಒಂದು ನೂರಕ್ಕೆ ಭಾಗಿಸೋಣ. ಇಲ್ಲಿ ಮೂರು ಸಂಖ್ಯೆಗಳು ಬೇಕು, ಎರಡು ಸಂಖ್ಯೆ ಅಂಶದಲ್ಲಿಯೇ ಇದೆ. ಇನ್ನೊಂದು ಸಂಖ್ಯೆಯನ್ನು ಸೊನ್ನೆಯಾಗಿ ತೆಗೆದುಕೊಳ್ಳೋಣ. ಎರಡು ಸೊನ್ನೆ ಇದೆ, ಆದ್ದರಿಂದ ನಾವು ಇಲ್ಲಿ ಎರಡು ಅಂಕಿಗಳನ್ನು ಬಿಟ್ಟು ಒಂದು ಬಿಂದುವನ್ನು ಇಡಬೇಕು. ಎಪ್ಪತ್ತೈದು ಪೈಸೆಗಳು ಎಂದರೆ ಸೊನ್ನೆ ಬಿಂದು ಏಳು ಐದು ರೂಪಾಯಿಯಾಗಿದೆ. ಎರಡನೇ ಪ್ರಶ್ನೆ, ಹತ್ತು ರೂಪಾಯಿಗಳು ಮತ್ತು ಇಪ್ಪತ್ತೈದು ಪೈಸೆಗಳು. ಇಲ್ಲಿ ಹತ್ತು ರೂಪಾಯಿಯಲ್ಲಿಯೇ ಇದೆ, ಹಾಗೆ ಇರಲಿ. ಹತ್ತು ಪ್ಲಸ್ ಇಪ್ಪತ್ತೈದನ್ನು ಪರಿವರ್ತಿಸೋಣ. ಇಪ್ಪತ್ತೈದು ಭಾಗಿಸು ಒಂದು ನೂರು, ಹತ್ತು ಪ್ಲಸ್ ಈಗ ಇಲ್ಲಿ ಮೂರು ಅಂಕಿಗಳು ಬೇಕು. ಇಪ್ಪತ್ತೈದು ಎರಡು ಅಂಕಿ ಇದೆ, ಇನ್ನೊಂದು ಅಂಕಿಯನ್ನು ಸೊನ್ನೆಯಾಗಿ ತೆಗೆದುಕೊಳ್ಳೋಣ. ಎರಡು ಸೊನ್ನೆ ಇರುವುದರಿಂದ ನಾವು ಎರಡು ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡಬೇಕು. ಈಗ ಹತ್ತಕ್ಕೆ ಸೊನ್ನೆ ಬಿಂದು ಎರಡು ಐದನ್ನು ಕೂಡಿಸೋಣ. ಹತ್ತು ಸೊನ್ನೆ ಬಿಂದು ಎರಡು ಐದು, ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ, ಸೊನ್ನೆ ಎಂದು ತೆಗೆದುಕೊಂಡಿದ್ದೇವೆ. ಇಪ್ಪತ್ತೈದು ಬಿಂದು ಸೊನ್ನೆ ಒಂದು. ಆದ್ದರಿಂದ ಹತ್ತು ರೂಪಾಯಿ ಮತ್ತು ಇಪ್ಪತ್ತೈದು ಪೈಸೆ ಎಂದರೆ ಹತ್ತು ಬಿಂದು ಎರಡು ಐದು ರೂಪಾಯಿಗಳು. ಪ್ರಶ್ನೆ ನಂಬರ್ ಮೂರು, ಎಂಟು ನೂರ ಎಪ್ಪತ್ತು ಪೈಸೆಗಳು. ಈಗ ನಾವು ಎಂಟು ನೂರ ಎಪ್ಪತ್ತನ್ನು ನೂರರಿಂದ ಭಾಗಿಸಬೇಕು. ಇಲ್ಲಿ ಮೂರು ಅಂಕಿ ಇರುವುದರಿಂದ ಮೂರು ಅಂಕಿ ಬೇಕು, ಮೂರು ಅಂಕಿ ಅಂಶದಲ್ಲಿಯೇ ಇದೆ. ಎಂಟು ನೂರ ಎಪ್ಪತ್ತು, ಎರಡು ಸೊನ್ನೆ ಇರುವುದರಿಂದ ನಾವು ಎರಡು ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನು ಇಟ್ಟಿದ್ದೇವೆ. ಆದ್ದರಿಂದ ಎಂಟು ನೂರ ಎಪ್ಪತ್ತು ಪೈಸೆಗಳು ಎಂದರೆ ಎಂಟು ಬಿಂದು ಏಳು ಸೊನ್ನೆ ರೂಪಾಯಿಗಳು. ನಾಲ್ಕನೇ ಪ್ರಶ್ನೆ, ಏಳು ನೂರ ಎಂಬತ್ತೆರಡು ರೂಪಾಯಿಗಳು ಮತ್ತು ಹತ್ತು ಪೈಸೆಗಳು. ಏಳು ನೂರ ಎಂಬತ್ತೆರಡು ರೂಪಾಯಿಯಲ್ಲಿಯೇ ಇದೆ, ಹಾಗೆ ಇರಲಿ. ಪ್ಲಸ್ ಹತ್ತು ಪೈಸೆಯನ್ನು ನಾವು ಪರಿವರ್ತಿಸೋಣ.
ನೂರರಿಂದ ಭಾಗಿಸಬೇಕು. ಏಳುನೂರ ಎಂಬತ್ತೆರಡು ಪ್ಲಸ್ ಇಲ್ಲಿ ಮೂರು ಸಂಖ್ಯೆಗಳು ಬೇಕು. ಎರಡು ಸಂಖ್ಯೆ ಅಂಶದಲ್ಲಿದೆ, ಇನ್ನೊಂದು ಸಂಖ್ಯೆಯನ್ನು ಸೊನ್ನೆ ಎಂದು ತೆಗೆದುಕೊಳ್ಳೋಣ. ಎರಡು ಸೊನ್ನೆ ಇರುವುದರಿಂದ ನಾವು ಎರಡು ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನು ಇಟ್ಟಿದ್ದೇವೆ. ಈಗ ಏಳುನೂರ ಎಂಬತ್ತೆರಡಕ್ಕೆ ಸೊನ್ನೆ ಬಿಂದು ಒಂದು ಸೊನ್ನೆಯನ್ನು ಕೂಡಿಸಬೇಕು. ಏಳುನೂರ ಎಂಬತ್ತೆರಡು ಪ್ಲಸ್ ಸೊನ್ನೆ ಬಿಂದು ಒಂದು ಸೊನ್ನೆ, ಇಲ್ಲಿ ಯಾವುದೇ ಅಂಕಿ ಇಲ್ಲ, ಎರಡು ಸೊನ್ನೆಯನ್ನು ತೆಗೆದುಕೊಳ್ಳೋಣ. ಹತ್ತು ಬಿಂದು ಎರಡು ಎಂಟು ಏಳು. ಆದ್ದರಿಂದ ಏಳುನೂರ ಎಂಬತ್ತೆರಡು ರೂಪಾಯಿಗಳು ಮತ್ತು ಹತ್ತು ಪೈಸೆ ಎಂದರೆ ಏಳುನೂರ ಎಂಬತ್ತೆರಡು ಬಿಂದು ಒಂದು ಸೊನ್ನೆ ರೂಪಾಯಿಗಳು. ಐದನೇ ಪ್ರಶ್ನೆ ಎರಡು ಸಾವಿರದ ಐವತ್ತು ಪೈಸೆಗಳು. ಈಗ ನಾವು ಎರಡು ಸಾವಿರದ ಐವತ್ತನ್ನು ನೂರರಿಂದ ಭಾಗಿಸೋಣ. ಇಲ್ಲಿ ನಾಲ್ಕು ಸಂಖ್ಯೆಗಳಿವೆ, ಇವೇ ಸಂಖ್ಯೆಗಳನ್ನು ಇಡಬೇಕು. ಎರಡು ಸೊನ್ನೆ ಇರುವುದರಿಂದ ಎರಡು ಅಂಕಿಯ ನಂತರ ಒಂದು ಬಿಂದುವನ್ನು ಇಟ್ಟಿದ್ದೇವೆ. ಆದ್ದರಿಂದ ಎರಡು ಸಾವಿರದ ಐವತ್ತು ಪೈಸೆಗಳು ಎಂದರೆ ಇಪ್ಪತ್ತು ಬಿಂದು ಐದು ಸೊನ್ನೆ ರೂಪಾಯಿಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.